ಇನ್ನು ಮನೆಯಲ್ಲಿ ಮತ್ತು ಮನೆಯಲ್ಲಿರುವಂತಹ ಯಾರಿಗಾದರೂ ಕೂಡ ಮಾಟಮಂತ್ರ ತಾಗಿತ್ತು ಅಂತಂದರೆ, ವಿಪರೀತವಾಗಿ ಕಣ್ಣು ದೃಷ್ಟಿಯಾಗಿತ್ತು ಅಂತಂದರೆ ಈ ಸರಳವಾದಂತಹ ತಂತ್ರವನ್ನು ಮಾಡಿ ಪಟ್ಟಂತ ಹೊರಟೋಗ್ಬಿಡ್ತದೆ. ಮಾಟಮಂತ್ರ ವಾಮಾಚಾರ ಏನೇ ಇದ್ದರೂ ಕೂಡ ಮತ್ತು ದೃಷ್ಟಿ ಕೂಡ ಹೊರಟೋಗ್ಬಿಡ್ತದೆ, ಗಾಳಿಲಿ ಹಂಗೆ ಹೊರಟೋಗ್ಬಿಡ್ತದೆ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡ್ಕೊಳ್ಳಿ. ಇನ್ನು ಮಾಟಮಂತ್ರ ವಿಪರೀತವಾಗಿ ತಾಗ್ತಾ ಇತ್ತು ಅಂತಂದರೆ, ದೃಷ್ಟಿ ಸಿಕ್ಕಾಪಟ್ಟೆ, ನೀವೊಂದು ಡ್ರೆಸ್ ಮಾಡ್ಕೊಂಡು ಒಂದು ಫಂಕ್ಷನ್ಗೆ ಹೋಗಿ ಬಂತು ಅಂದರೆ ಹುಷಾರು ತಪ್ಪು ಮಲಗ್ತಾ ಇತ್ತು ಅಂತಂದರೆ, ಅಥವಾ ನಿಮ್ಮ ಮಕ್ಕಳು ಹೊರಗಡೆ ಹೋಗಿ ಈಗ ಕಾಲೇಜಲ್ಲಿ ಕಾಲೇಜಿಗೆ ಬಂದಂಥ ಹೆಣ್ಣುಮಕ್ಕಳು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಒಂದು ಫಂಕ್ಷನ್ಗೆ ಹೋಗಿ ಬಂತು, ಎಲ್ಲರ ಕಣ್ಣು ದೃಷ್ಟಿ ಕೆಟ್ಟ ದೃಷ್ಟಿ ಎಲ್ಲ ಬಿದ್ದು ಮನೆಗೆ ಬಂದಿದ್ದೆ ಹುಷಾರು ತಪ್ಪು ಮಲ್ಕೋತಾರೆ, ಅಥವಾ ಸಿಡಿ ಸಿಡಿ ಅಂತ ಇರ್ತಾರೆ, ನಿಮ್ಮನ್ನೇ ಬೈತಾ ಇರ್ತಾರೆ. ಇದಕ್ಕೆಲ್ಲ ಏನು ಮಾಡಬೇಕು? ಏನಿಲ್ಲ, ಯಾವುದೇ ರೀತಿಯಂಥ ಮಾಟ ಮಂತ್ರ ಆಗಲಿ, ಈ ಒಂದು ದೃಷ್ಟಿಯನ್ನು ನೀವು ಯಾರಿಗೆ ದೃಷ್ಟಿ ತಾಗಿದೆ ಆ ವ್ಯಕ್ತಿಯ ಜನ್ಮದ ದಿನಾಂಕದ ವಾರ, ಅಂದರೆ ಸೋಮವಾರ ಹುಟ್ಟಿದ್ರೆ ಸೋಮವಾರ ಮಾಡಿ, ಮಂಗಳವಾರ ಹುಟ್ಟಿದ್ರೆ ಮಂಗಳವಾರ ಮಾಡಿ, ಬುಧವಾರ ಹುಟ್ಟಿದ್ರೆ ಬುಧವಾರ ಮಾಡಿ, ಸಖತ್ತಾಗತ್ತೆ. ದೃಷ್ಟಿ ಎಲ್ಲ ಹಿಡಿದೋಗ್ಬಿಡ್ತದೆ. ಅದನ್ನು ಮಾಡ್ಕೊಳ್ಳಿ. ಆಗಾಗ ಇದನ್ನು ಮನೇಲಿ ಮಾಡ್ಕೊಳ್ಳಿ, ಖುಷಿಯಾಗಿರುತ್ತೆ ಲೈಫಲ್ಲಿ ನೆಮ್ಮದಿ. ನೀವು ಯಾವುದೇ ಮಾಟ ಮಂತ್ರ ಮಾಟ ಮಂತ್ರ ವಿಪರೀತ ಜಾಸ್ತಿ ಆಗಿ ನಮ್ಮ ಹತ್ರ ಬಂದು ಅದನ್ನು ತೆಗೆಸ್ಕೋತಾರೆ. ಸಣ್ಣ ಪುಟ್ಟದಾದರೆ ನೀವೇ ಬಗೆಹರಿಸ್ಕೋಬೋದು, ದೊಡ್ಡದಾದರೆ ಡಾಕ್ಟರ್ ಹತ್ರ ಹೋಗ್ಬೇಕು. ಅದೇ ರೀತಿ ಅವಾಗವಾಗ ತೊಗೋತಾ ಇದ್ದು ಚಿಕ್ಕದ್ರಲ್ಲೇ ಈಗ ಯಾರೋ ಮಾಟ ಮಾಡ್ತಾರೆ ಬಿಟ್ಬಿಡ್ತಾರೆ, ಅವರು ಪರಿಹಾರ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಅಂದರೆ ದೇವಸ್ಥಾನಕ್ಕೆ ಏನು ಮಾಡಬೇಕು, ಮಾಟ ಮಂತ್ರ ತಾಗಿತ್ತು ಅಂತ ಸಿಂಪಲ್, ದೇವಸ್ಥಾನಕ್ಕೆ ವಾರಕ್ಕೊಂದ್ಸರಿ ಹೋಗಬೇಕು, ಸಹಸ್ರಾರ್ಚನೆ ಮಾಡಿ ಅಂತ ಕುಂಕುಮ ಹಣೆಗೆ ಹಚ್ಕೋಬೇಕು, ಪ್ರತಿದಿನ ದೇವರು ಯಾವ್ದಾದ್ರು ಒಂದು ಮಂತ್ರವನ್ನು ಹೇಳ್ತಾರೆ. ಇಷ್ಟು ಮಾಡ್ತು ಅಂತಂದರೆ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಗುರುಗಳೇ, ನಾನು ಮಾಡ್ತಾನೆ ಇದ್ದೀನಿ, ಆದರೂ ಕೂಡ ನಮ್ಮ ಮನೆಯವ್ರಿಗೆ ಸರ್ ಸಮಸ್ಯೆ. ನಿಮ್ಮ ನೀವು ಮಾಡ್ತೀರಿ, ನಿಮಗೂ ಅರ್ಥ ಆಗಲ್ಲ, ಬಟ್ ನಿಮ್ಮ ಮನೆಯವ್ರಿಗೆ ಅಲ್ವಾ? ನೀವು ಆರೋಗ್ಯವಾಗಿರುತ್ತೆ, ಒಳ್ಳೆ ಆಹಾರ ವಿಹಾರ ಪದ್ಧತಿಗಳನ್ನು ನೀವು ಸೇವನೆ ಮಾಡ್ತೀರ. ಬಟ್ ಮನೇಲಿ ಇರೋಂಥ ಮಕ್ಕಳುಗಳು ಹೊರಗಡೆ ಹಾಳು ಮೂಳು ಗೋಬಿ ಮಂಚೂರಿ ಅದು ಇದು ತಿನ್ನಲಿ, ಅಪರೂಪಕ್ಕೆ ತಿನ್ನಲಿ, ಬೇಡ ಅನ್ನಲ್ಲ. ಯಾವಾಗಲೂ ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಅಂದರೆ ಅವರು ಅನಾರೋಗ್ಯದ ಸಮಸ್ಯೆ ಆಗ್ಬಿಡ್ತಾರೆ. ಅದೇ ರೀತಿ ನೀವು ಪೂಜೆ ಮಾಡಿ ನಿಮಗೆ ಅದು ಗೊತ್ತಲ್ಲ. ಅವಾಗವಾಗ ಈ ಸಿಂಪಲ್ ಸರಳವಾದಂತಹ ಸಮಸ್ಯೆ, ಅಂದರೆ ಸಮಸ್ಯೆ ದೊಡ್ಡದಾಗಿ ಈ ಸರಳವಾದಂಥ ವಿಧಾನಗಳನ್ನು ಅನುಸರಿಸ್ತಾ ಹೋಯ್ತು ಅಂದರೆ ಚೆನ್ನಾಗಾಗ್ಬಿಡುತ್ತೆ, ಒಳ್ಳೆಯದಾಗ. ಅದೇನು ಅಂತ ನಾವು ತಿಳ್ಕೊಳ್ಳೋಣ. ನೋಡಿ, ಇದು ನೋಡಿ ಏನಂತಂದರೆ ಮನೆಯಲ್ಲಿ ವಿಪರೀತ ಸಮಸ್ಯೆ ಆಗ್ತಾಯಿತ್ತು ಅಂತಂದರೆ ನೋಡಿ, ಮಾಟ ಮಂತ್ರ ತಾಗಕ್ಕೆ ಅಂತಂದರೆ ಏನಕ್ಕೆ ಮಾಟ ಮಂತ್ರ? ಶತ್ರುತ್ವ ಮನೋಭಾವನೆ. ಯಾಕೆ ಇದ್ದಕ್ಕಿದ್ದಂಗೆ ಮಾಡ್ತಾರೆ? ನೀವು ಜಗಳ ಆಡಿರ್ತೀರ, ಕೋಪ ಮಾಡ್ಕೊಡ್ತೀರಾ, ಹೌದು ಅವ್ರು ತಪ್ಪು ಮಾಡ್ತಾರೆ. ಈಗ ಎಕ್ಸಾಂಪಲ್ಲು ನೋಡಿ, ಕಾನೂನಾಗಲಿ ಪ್ರಪಂಚ ಯಾವ ರೀತಿ ಇದೆ ಅಂತಂದರೆ, ಒಬ್ಬ ವ್ಯಕ್ತಿ ಒಬ್ಬನ ಕೊಲೆ ಮಾಡ್ತಾನೆ. ಹಂಗಂದ ತಕ್ಷಣ ಅವ್ನು ಕೊಲೆ ಮಾಡಿದ ತಕ್ಷಣ ಇವನು ಕೊಲೆ ಮಾಡಿಬಿಟ್ರೆ ಸರ್ಕಾರ ಅಥವಾ ಒಂದು ಕೋರ್ಟು ಒಬ್ಬ ಕೊಲೆ ಮಾಡ್ತಾರೆ, ಅದಕ್ಕೆ ಶಿಕ್ಷೆ ಇರುತ್ತೆ, ಅದು ಅದನ್ನು ಪರಿಗಣಿಸುತ್ತೆ. ಯಾವ ರೀತಿ ಅದನ್ನು ಬೇಕು ಅಂತ ಕೊಲೆ ಮಾಡೋದನ್ನ, ಅಥವಾ ನಾವು ಸುಮ್ಮನೆ ಏನೋ ಮಾಡೋಕ್ಕೋಗಿ ಎಷ್ಟೋ ಜನ ಕಪಾಳ ಕೊಡೋದ್ಬಿಟ್ಟಿರ್ತಾರೆ, ಹೆಂಡ್ತಿ ಸತ್ತೋಗ್ಬಿಟ್ಟಿರ್ತಾಳೆ. ಕೋರ್ಟಲ್ಲಿ ನೋಡಿದ್ರೆ ಶಿಕ್ಷೆ ಆಗುತ್ತೆ ಏಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ. ಹೆಂಗೆ ಅಂತಂದರೆ ಸುಮ್ಮನೆ ಅವನು ಏನೋ ಗಂಡ್ತಿನ ಪಟ್ ಅಂತ ಕಪಾಳ ಕೊಡದ ಸತ್ತೋ ಸತ್ತೇ ಹೋಗ್ಲು. ಹೆಂಡ್ತಿ ಮನೆಯವರು ಬಂದು ಕೇಸ್ ಹಾಕ್ಬಿಟ್ಟಿದ್ರು. ಅಯ್ಯೋ ನಂಗೆ ಗೊತ್ತಿಲ್ಲ, ನಾನು ಚೆನ್ನಾಗೇ ಇದ್ವಿ, ಒಂದಿನನೂ ಜಗಳ ಆಡಿಲ್ಲ, ಏನೋ ಒಂದು ಜಗಳ, ಏನೋ ಒಂದು ಕೆಟ್ಟ ಟೈಮು ಪಟ್ ಅಂತ ಹೊಡೆದು ಎಲ್ಲಿಗೆ ಬಿತ್ತು, ಕೆಳಗಡೆ ಬಿದ್ದಲು, ಮುಗಿದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರೆ ಪ್ರಾಣ ಹೋಗ್ಬಿಡು, ಕೊಲೆ ಮಾಡಿಬಿಟ್ಟಿದ್ದಾನೆ ಅಂತ.
ಆಮೇಲೆ ಇದು ಕೇಳಿದ್ರು ಅಕ್ಕಪಕ್ಕದವ್ರನ್ನೆಲ್ಲ ವಿಚಾರ ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ, ಆಮೇಲೆ ಇದೆಲ್ಲ ಮಾಡಿ ಅಕ್ಕಪಕ್ಕದವ್ರನ್ನ ಮತ್ತು ಸ್ಕೂ ಎಲ್ಲ ವಿಚಾರಿಸಿ ಎಲ್ಲ ಅವ್ರ ಲಾಯರು ಇವರೆಲ್ಲ ಎಲ್ಲ ಇದು ಮಾಡಿ ಕೊನೆಗೇನಾಯಿತು ಅಂತಂದರೆ, ಗಂಡ ಒಂದಿನನೂ ಬೈದಿಲ್ಲ, ಅಕ್ಕಪಕ್ಕದವ್ರು ಹೇಳಿದ್ರು, ಮತ್ತು ಇವ್ರ ರಿಲೇಟಿವ್ಸ್ ಎಲ್ಲ ಹೇಳಿದ್ರು, ಎಲ್ಲ ಸಾಕ್ಷಿ ಎಲ್ಲ ಹೇಳಿದ್ರು, ಮತ್ತು ಒಂದಿನಕ್ಕೂ ಕೂಡ ಬೇಜಾರು ಮಾಡಿಲ್ಲ, ಅವಶ್ಯಕವಾದೆಲ್ಲ ಒಳ್ಳೆ ವ್ಯಕ್ತಿ ಎಲ್ಲ ಇದು ನೋಡಿದಾಗ ಇವರು ವಾದ ಮಾಡಿದ್ರು, ಇಲ್ಲ ತುಂಬ ಒಳ್ಳೆ ವ್ಯಕ್ತಿ, ಅನಾವಶ್ಯಕವಾಗಿ ಏನೊಂದು ಮಾಡಿದ್ರೆ ಹೊಡೆದು ಬಿಟ್ಟಿದ್ದಾನೆ ಅದಕ್ಕೆ ಅಂತದ ಅದನ್ನು ಕನ್ಸಿಡರ್ ಮಾಡಿ ಕೋರ್ಟು ಬರೀ ಒಂದು ಆರು ವರ್ಷ ಏಳು ವರ್ಷ ಶಿಕ್ಷೆಯನ್ನು ಕೊಟ್ಟಿದೆ. ಅದೆಲ್ಲ ಓ ಹೌದಾ, ಅಚಾನಕ್ಕಾಗಿದೆ ಹಾಗಂತ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾಯಿಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಇನ್ನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ ಆರೇ ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನೀವು ನಿವಾರಣೆ ಆಗಿಬಿಡುತ್ತೆ. ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರಾ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀವೇನು ಮಾಡಿ ಅಂತಂದರೆ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಒಂದು ಐದು ರೂಪಾಯಿ ಕಾಯಿನ್ನು ಚಿನ್ನದ ಬಣ್ಣದ ಕಾಯಿನ ಮೇಲೆ ಒಂದು ಇಪ್ಪತ್ತೊಂದು ಕಾಯಿನ ಮೇಲೆ ತಟ್ಟೆಯಲ್ಲಿ ಹಾಕ್ಬಿಟ್ಟು ಇಪ್ಪತ್ತೊಂದು ಕಾಯಿನ ಹಾಕಿ ಅದರ ಮೇಲೆ ಯಂತ್ರವನ್ನು ಇಟ್ಟು ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ, ಗೊತ್ತಾದ ಯಾರು ತೊಗೊಂಡಿರೋರು, ತೊಗೊಳ್ದಿದ್ದವರು ತೆಗೆದುಕೊಂಡು ದೀಪವನ್ನು ಹಚ್ಚಿ ಈ ಒಂದು ಯಂತ್ರ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮತ್ತು ಈ ಬಾರಿ ಭಾಳಷ್ಟು ಜನ ಹೇಳ್ತಾಯಿದ್ರು, ಗುರುಗಳೇ ಈ ಬಾರಿ ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ, ವಿಶೇಷವಾದಂಥ ಯಾವ್ದಾದ್ರು ವಸ್ತುಗಳು ಕೊಡಿ ಗುರುಗಳೇ ಅಂತ. ಏಕೆಂದರೆ ಇದು ಕೊನೆಯ ಹಬ್ಬ ಆಗಿರೋದ್ರಿಂದ ಈ ಬಾರಿ ಈ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಮುಂಚಿತವಾಗಿ ಬಂದು ತಗೋತಿರೋ ಆ ದೀಪಾವಳಿ ಹಬ್ಬದ ವಿಶೇಷಾರ್ಥವಾಗಿ ಅಷ್ಟಲಕ್ಷ್ಮಿ ಅಂತ ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾಯಿದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದು ಏನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾಯಿದ್ದೀನಿ. ಮೂರು ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳಿದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ.
ಇದು ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ ಆಯ್ತಲ್ಲ. ಈ ಸರಿ ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಶೇಷವಾದ ಲಕ್ಷ್ಮೀ ಹಬ್ಬ ಇದೆ, ದೀಪಾವಳಿ ಹಬ್ಬದ ದಿನ. ಹಾಗಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೊಳ್ಳಿ ತಗೋಬೇಕು ಅಂತಂದ್ರೆ ಹತ್ತು ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಅಚಾನಕ್ಕಾಗಿ ಆಗಿರುವಂಥ ಒಂದು ವಿಚಾರ ಆಗಿರೋದ್ರಿಂದ ಇದು ಆಗಿದೆ, ಬಿಟ್ಬಿಡೋಣ ಅಂತ ಅನ್ನೋ ಒಂದು ಮನಸ್ಸಿದೆ. ಅಥವಾ ಅವನು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿತ್ತು ಅಂತ ಅಂದಾಗ ಅದಕ್ಕೆ ಹದಿನಾಲ್ಕು ವರ್ಷನೋ ಜೀವಾವಧಿ ಶಿಕ್ಷಣ ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ಉದ್ದೇಶವನ್ನು ನೋಡ್ತಾರೆ, ಗೊತ್ತಲ್ಲ. ಅಂದರೆ ಇಲ್ಲಿ ಉದ್ದೇಶ ಅಂತಂದರೆ ನೋಡಿ, ಯಾರಿಗೇ ಆಗಲಿ ನೀವು ಒಂದು ಚಿಕ್ಕದಾಗಿ ಬೈದಿರ್ತಾರೆ, ಅದು ಅವರು ದೊಡ್ಡದಾಗಿ ಅನ್ನು ಮ ಮನಸ್ಸಿಗೆ. ಇವಾಗ ಎಕ್ಸಾಂಪಲ್, ಯಾರೋ ಒಂದು ಹುಡುಗಿ ಮದುವೆ ಮಾಡ್ಕೊಂಡು ಹೋಗಿರ್ತಾರೆ, ಲವ್ ಮಾಡಿಕೊಂಡು ಬೇರೆ ಎಲ್ಲೋ ದೇವಸ್ಥಾನ ಮದುವೆ ಮಾಡ್ಕೊಂಡು ಹೋಗಿರ್ತಾರೆ. ಮೊದಲೇನು ಒಂದಿರ್ತಾರೆ, ಇವ್ರ ಹತ್ರ ಹೋಗಿ ನೀವು ಅಥವಾ ಯಾರೋ ಮೂರನೇ ವ್ಯಕ್ತಿಗಳು ಹೋಗಿ ಏನೋ ಒಂದು ಮಾತಾಡ್ತಾ ಇದ್ದಾಗ, ಓ ನಿನ್ನ ಮಗಳೇನು ಕರೆಕ್ಟಾಗಿದ್ದಾಳ, ನಿನ್ನ ಮಗಳು ಯಾವಳನ್ನ ಕಟ್ಕೊಂಡು ಓಡೋಗ್ಬಿಟ್ಲು, ಇದು ಬೈದಿಲ್ಲ, ಜಗಳ ಆಡಿಲ್ಲ, ಕೆಟ್ಟ ಮಾತಾಡಿಲ್ಲ, ಬಟ್ ಅವ್ರೇನು ಮಾಡ್ತಾರೆ, ಕೋಪ ಮಾಡ್ಕೊಬಿಡ್ತಾರೆ, ಮನಸ್ಸಲ್ಲೇ ಇಟ್ಕೋತಾರೆ. ಆಮೇಲೆ ನಿಮಗೆ ಮಾಟ ಮಂತ್ರ ವಾಮಾಚಾರ ಮಾಡಿಸೋಂಥದ್ದು, ನಿಮ್ಮ ಮೇಲೆ ದ್ವೇಷ ಸಾಗಿಸೋದು, ಮೇಲ್ಮೇಲೆ ನಗ್ನಗ್ತಾ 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 ಇಟ್ಕೊಂಡೆ ನಿಮ್ಮನ್ನು ದೂರ ಇಡ್ತಾರೆ. ದೂರ ಇಟ್ಟರೆ ಪರವಾಗಿಲ್ಲ, ಆದರೆ ನಿಮ್ಮ ಮೇಲೆ ಮಾಟ ಮಂತ್ರ ವಾಮಾಚಾರ ಮಾಡಿಸೋದು ಇದೆಲ್ಲ ಮಾಡ್ತಾ ಹೋಗ್ತಾರೆ, ಗೊತ್ತಲ್ಲ. ಅದಕ್ಕೋಸ್ಕರ ಯಾರ ಮನಸ್ಸಿಗೂ ಕೂಡ ನೋವಾಗ್ದಂಗೆ ಮಾತಾಡ, ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ ಬಿಡಿ. ಸಾಧ್ಯ ಆಯಿತು ಅಂದರೆ ಒಳ್ಳೆ ವಿಚಾರವನ್ನು ಹೇಳಿ, ಪ್ಲ್ಯಾನಿಂಗ್ ಹೇಳಿ, ತಿದ್ದುಕೊಂಡ್ರೆ ತಿದ್ದುಕೊಳ್ಳಿ, ಇಲ್ಲದರೆ ಹಾಳಾಗೋಗ್ಲಿ ಅಂತ ಬಿಟ್ಬಿಡಿ. ಲೋಕದ ಡೊಂಕನ್ನು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ, ಗೊತ್ತಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಇದನ್ನು ಸರಳವಾಗಿರುವಂಥ ಪದ್ಧತಿ ಹೇಳ್ಕೊಡ್ತೀನಿ. ವೀಳ್ಯದೆಲೆನೇ ತೆಗೆದುಕೊಳ್ಳಿ. ವೀಳ್ಯದೆಲೆನ ತೆಗೆದುಕೊಂಡು ನೀವೇನು ಮಾಡಿ ಅಂತಂದರೆ, ಅದನ್ನು ಈ ಕಪ್ ಕಾಡಿಗೆ ಬರುತ್ತಲ್ಲ, ಕಾಡಿಗೆನ ಮಧ್ಯೆ ಸವರಿ ಅದನ್ನು ಮಡಿಸಿ ಅದೆಲ್ಲ ಅದನ್ನು ಒಂಬತ್ತು ಸಾರಿ ನಿವಾಳಿಸ್ಬೇಕು. ಒಂದು ಎರಡು ತಲೆಗೆ ನಿವಾಳಿಸಿ, ಅಥವಾ ನಿಮ್ಮ ಮಕ್ಕಳು ಅಥವಾ ಯಜಮಾನರು ಇತ್ತು ಅಂದ್ರೆ ಅವ್ರಿಗೆ ಹಿಂಗೆ ಕತ್ತಿ ಥರ ಹಿಂಗೆ ಇಟ್ಕೊಂಡು ಮಧ್ಯದಲ್ಲಿ ಸುರುಳಿ ಸುತ್ತಿ ಹಿಂಗೆ ನಿವಾಳಿಸಿ. ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ, ಅದನ್ನು ಮನೆಯಿಂದ ಹೊರಗಡೆ ತೆಗೆದುಕೊಂಡೋಗಿ ಒಂದು ನಿಂಬೆಹಣ್ಣು ತೊಗೊಂಡು ಅದನ್ನು ಕಟ್ ಮಾಡಿ ಅದರ ರಸವನ್ನು ಹಿಂಡಿ ಅದರ ಮೇಲೆ ಒಂದು ಇಡೀ ಕರ್ಪೂರವನ್ನು ಹಾಕಿ ಸುಟ್ಟು ಹಾಕಿ.
ನೋಡಿ ಎಂಥ ಮಾಟ ಮಂತ್ರ ಅವಾಗವಾಗ ಹದಿನೈದು ದಿನಕ್ಕೆ ಒಂದು ತಿಂಗಳಿಗೆ ಒಂದು ಸರಿ ಫ್ರೀಕ್ವೆಂಟಾಗಿ ನೀವು ಮಾಡ್ತಾಯಿತ್ತು ಅಂತಂದರೆ ಯಾರೇ ಮಾಟ ಮಂತ್ರ ವಾಮಾಚಾರ ಮಾಡಿಸಿದ್ರು ಕೂಡ ಪಟ್ ಅಂತ ಹೊರಟೋಗ್ಬಿಡುತ್ತೆ. ಯಾರೇ ಯಾವುದೇ ರೀ ಇದು ಅಲ್ಟಿಮೇಟ್ ಸೊಲ್ಯೂಷನ್. ದೃಷ್ಟಿ ದೋಷಕ್ಕೊಂದು ಇದು ಪಟ್ ಅಂತ ಹೊರಟೋಗ್ಬಿಡ್ತದೆ, ಗೊತ್ತಲ್ಲ. ಮಾಡಿದ್ದೀವಿ ನೀವು ಯಾಕೋ ತಲೆನೋವು ಅಂತ ನೀವು ಯಾವುದೋ ಫಂಕ್ಷನ್ಗೆ ಹೋಗ್ಬಿರ್ತೀರಿ, ನಿಮ್ಮ ಮಕ್ಕಳು ತಲೆನೋವು ಸಿಡಿ ಸಿಡಿ ಅಂತ ಇರ್ತಾರೆ, ನಿಮ್ಮ ಬೈತಾ ಇರ್ತಾರೆ, ನಿಮ್ಮ ಜಗಳ ಮಾಡ್ತಿರ್ತಾರೆ. ಒಂದೇ ಒಂದು ಈ ಥರ ಹೇಳಿ ತಂತ್ರ ಮಾಡಿ ಪಟ್ ಅಂತ ಮಾಡಿ ಹಂಗೆ ತಣ್ಣ ಬೆಕ್ತರ ಆಗ್ಬಿಡ್ತಾರೆ. ಮತ್ತು ನಿಮಗೆ ಆಯಾಸ ಸುಸ್ತು ಅಂತ ಮನೇಲಿ ಬಂದು ಶಾಪಿಗೆ ತೋರಿಸ್ಬೇಕು ಅಂದ್ರೆ ಎಲ್ಲ ಹೊರ್ಟೋಗ್ಬಿಡ್ತದೆ. ಇದನ್ನು ಮಾಡ್ಕೊಳ್ಳಿ. ಇವಾಗ ನೀವೇ ತಗೊಳ್ಕೊಡು ತೆಗೆದುಕೊಳ್ಳಿ, ನಾನು ಹೇಳ್ದಂಗೆ ಮಾಡಿ. ಹೊರಗಡೆ ಹೋಗಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಕರ್ಪೂರ ಹಾಕಿ ಆ ವೀಳ್ಯದೆಲೆ ಸುಟ್ಟಾಕ್ಬಿಟ್ಟು ಬಂದ್ಬಿಡಿ, ಫಸ್ಟ್ ಕ್ಲಾಸ್ ಆಗುತ್ತೆ, ಗೊತ್ತಲ್ಲ. ಇದನ್ನು ಈ ತಂತ್ರವನ್ನು ನೀವು ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ನೀವು ಯಾರ್ಯಾರಿಗೆ ಈ ಮಾಟಮಂತ್ರ ದೃಷ್ಟಿದೋಷ ತಾಗಿದೆಯೋ ಅಂಥವ್ರು ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತದೆ. ಇದು ವಿಶೇಷವಾದ ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. ತ್ರೀ ನೈಟ್ಸ್ ಫೋರ್ ಡೇಸ್ ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು, ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಗೊತ್ತಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದು ಎಂತದೆ, ಕೆಲವೊಂದಾರು ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಯ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಗೊತ್ತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು.
ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನೂ ಇಲ್ಲ, ನೀವು ಸಿಂಪ್ ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ, ಗೊತ್ತಲ್ಲ. ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ ಅಲ್ಲ. ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.